ನಮಸ್ಕಾರ, ನಾನು ಆರ್ ರವೀಂದ್ರ ಅಂತ. ಕನ್ನಡದಲ್ಲಿ 6 ಸಿನಿಮಾ ಮಾಡಿದ್ದೀನಿ, ಮರಾಠಿಯಲ್ಲಿ 2 ಸಿನಿಮಾ ಮಾಡಿದ್ದೀನಿ. ಸೊ ಇವಾಗ ಗೋಪಿಲೋಲ ರಿಲೀಸಿಗೆ ರೆಡಿ ಇದೆ, 4ನೇ ತಾರೀಕು. ಸರ್, ಗೋಪಿಲೋಲ ಅಂದರೆ ಪ್ರತಿಯೊಬ್ಬನಲ್ಲೂ ಒಬ್ಬ ಗೋಪಿಲೋಲ ಇದ್ದೇ ಇರ್ತಾನೆ, ಪ್ರತಿಯೊಬ್ಬರು ಮನೆಯಲ್ಲೂ ಗೋಪಿಲೋಲ ಇದ್ದೇ ಇರ್ತಾನೆ. ಆ್ಯಕ್ಚುಲಿ ಗೋಪಿಲೋಲ ಟೈಟ್ಲ್ ಕೊಟ್ಟಿದ್ದು ಪ್ರೊಡ್ಯೂಸರು. ಆಮೇಲೆ ಕತೆಗೆ ತುಂಬ ಇಂಪಾರ್ಟೆಂಟ್ ಇತ್ತು ಆ್ಯಕ್ಚುಲಿ ಟೈಟ್ಲು. ಸೊ ಗೋಪಿಲೋಲ ಅನ್ನೋದು ಒಂದು ಯೂನಿವರ್ಸಲ್ ಟೈಟ್ಲ್, ಅದೊಂದು ಕೃಷ್ಣನ್ ಒಂದು ಬ್ರ್ಯಾಂಡ್ ಅದು. ಸೊ ಹಾಗಾಗಿ ಕತೆ ಬಿಟ್ಕೊಡದೇ ಇರೋದಕ್ಕೆ ಗೋಪಿಲೋಲ ಅಂತ ಹೇಳ್ಬಿಟ್ಟು ನಾವು ಫೈನಲ್ ಮಾಡಿದ್ದು. ಹೌದು, ಖಂಡಿತ ಇದೆ. ನಾನು ಆ್ಯಕ್ಚುಲಿ ವಿಜಯ್ ಗುಜ್ಜಾರ್ ಅಂತ ತುಂಬ ಸೀನಿಯರ್ ಡೈರೆಕ್ಟರ್ ಅವರು, ಅವರ ಜೊತೆಗೆ ನಾನು ಕಿರುತೆರೆಯಿಂದ ಎಂಟ್ರಿ ಆದೆ. ಸೀತಾರಾಮ್ ಕಾರಂತ್ ಅಂತ ಅವರು ಸಿನಿಮಾ ಗುರುಗಳು. ಸೊ ಇಬ್ಬರ ಜೊತೆ ಕೆಲಸ ಮಾಡಿ ಆಮೇಲೆ ನಾನು ಡೈರೆಕ್ಟರ್ ಆಗಿದ್ದೆ. ಕಾರಣ ಅಂತಿಲ್ಲ, ಒಬ್ಬ ಕಲಾವಿದ ಎಲ್ಲ ಪಾತ್ರಗಳನ್ನು ಮಾಡಬೇಕು, ಆವಾಗಲೇ ಅವನೊಬ್ಬನ ಕಲಾವಿದ ಅಂತ ಅನ್ನೋಕ್ಕೆ ಸಾಧ್ಯ. ಆಮೇಲೆ ನಾವು ವಿಲನ್ ಅಂದರೆ ವಿಲನನ್ನೇ ಬ್ರ್ಯಾಂಡ್ ಮಾಡಬಾರ್ದು. ಸೊ ಎಲ್ಲ ಪಾತ್ರನೂ ಮಾಡ್ಬೋದು ಅನ್ನೋದು ಒಬ್ಬ ನಾಯಕನಿಗೆ, ಒಬ್ಬ ನಟನಿಗೆ ಒಂದು ಕೆಪಾಸಿಟಿ ಗೊತ್ತಾಗದೆ ಎಲ್ಲ ಪಾತ್ರ ಮಾಡಿದಾಗ. ಈಗ ಅಣ್ಣವರು ಎಲ್ಲ ಪಾತ್ರನೂ ಮಾಡಿದ್ರು, ಕಳ್ಳನ ಪಾತ್ರನೂ ಮಾಡಿದ್ರು, ಡಾಕ್ಟರ್ ಪಾತ್ರ, ಒಳ್ಳೆಯ ಪಾತ್ರ ಎಲ್ಲ ಮಾಡಿದ್ರು, ಕೊನೆಗೆ ರಾಘವೇಂದ್ರ ಪಾತ್ರನೂ ಮಾಡಿದ್ರು. ಸೊ ಹಾಗಾಗಿ ಒಬ್ಬ ಕಲಾವಿದನಿಗೆ ಎಲ್ಲ ಪಾತ್ರನೂ ಇಂಪಾರ್ಟೆಂಟ್. ಸರ್, ಇದು ಒಂದು 45-50 ದಿವಸ ಮಾಡಿದ್ದೀವಿ. ಸರ್, ಇದರಲ್ಲಿ 6 ಸಾಂಗ್ ಬರುತ್ತೆ, ಒಂದು ಟೈಟಲ್ ಸಾಂಗ್ ಸೇರಿ. ಸೊ ಕೇಶವಚಂದ್ರ ಅಂತ ನಮ್ಮ ಸ್ಕ್ರೀನ್ ಪ್ಲೇ ಡೈಲಾಗ್ಸ್ ಬರೆದಿದ್ದರು, ಅವರು ಹಾಡುಗಳನ್ನು 4 ಹಾಡುಗಳನ್ನು ಬರೆದಿದ್ದಾರೆ. ಇನ್ನು ಕವಿರಾಜ್ ಅವರು, ಜಯಂತ್ ಕಾಯ್ಕಿಣಿ ಅವರು ಬರೆದಿದ್ದಾರೆ, ವಿಜಯ್ ಪ್ರಕಾಶ್, ಹೇಮಂತು, ವಾರಿಜಾ, ಅನುರಾಧ ಭಟ್ಟು ಇವರೆಲ್ಲ ಹಾಡಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಸ್ ಕೈಲಿ ಹಾಡಿಸಿದ್ದೀವಿ. ಆ್ಯಕ್ಚುಲಿ ಪೋಷಕ ಪಾತ್ರ ಅಂತ ಬರೋದೇ ಇಲ್ಲಿ ಒಂದು ಪ್ರಮುಖವಾದ ಒಂದು ಟೆಂಪಲ್ಗೆ ಒಂದು ಕಳಶ ಇದ್ದಂಗೆ ಎಸ್ ನಾರಾಯಣ್ ಅವರು, ಒಂದು ಧರ್ಮೇಗೌಡ ಅಂತ ಒಂದು ತುಂಬ ಅದ್ಭುತವಾದ ಪಾತ್ರ ಬರುತ್ತೆ. ಸೊ ಅದು ಬಿಟ್ಟರೆ ನಮ್ಮ ಜೋಸೈಮನ್ ಅವರು, ಪದ್ಮಾವಸಂತಿಯವರು, ನಾಗೇಶ್ ಯಾದವ್, ಸ್ವಾತಿ, ಕೆಂಪೇಗೌಡ, ಡಿಂಗ್ರಿ ನಾಗರಾಜು, ರೇಖಾದಾಸು, ಒಂದಷ್ಟು ಹಳೆ ಕಲಾವಿದರುಗಳನ್ನು ಇದರಲ್ಲಿ ಕೂಡಿಸಿದ್ದೀವಿ ಎಲ್ಲರನ್ನೂ. ಮತ್ತೆ ಹೋಗಿದೆ ಸರ್, ಒಂದು 2.5-3 ಆಗಿದೆ ಸರ್. ನಾನು ಆಡಿಯನ್ಸಿಗೆ ಹೇಳೋದೇನೆಂದರೆ, ಇತ್ತೀಚೆಗೆ ತುಂಬ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತಲ್ಲ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಇಂಡಸ್ಟ್ರಿದವ್ರು ಫಸ್ಟು ಬಂದು ಸಿನಿಮಾ ನೋಡಬೇಕು. ಯಾಕಂದರೆ ಅಷ್ಟು ಲಕ್ಷಾಂತರ ಜನ ಇದ್ದಾರೆ ನಮ್ಮ ಇಂಡಸ್ಟ್ರಿದಲ್ಲಿ ಕೆಲಸ ಮಾಡೋರು, ಡೈರೆಕ್ಟ್ರಿಂದ ಹಿಡಿದು, ಪ್ರೊಡ್ಯೂಸರಿಂದ ಹಿಡಿದು, ಆರ್ಟಿಸ್ಟ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿದಾಗ ಥಿಯೇಟ್ರ್ ಫುಲ್ ಆಗುತ್ತೆ.
ಸೊ ಫಸ್ಟು ನಾವು ಮಾಡಿರೋ ಅಡುಗೆನ ನಾವು ತಿಂದು ಇನ್ನೊಬ್ರಿಗೆ ಕೊಟ್ಟಾಗಲೇ ಆ್ಯಕ್ಚುಲಿ ಟೇಸ್ಟ್ ಏನು ಅಂತ ಗೊತ್ತಾಗೋದು. ಹಾಗಾಗಿ ನಾನು ಎಲ್ರಿಗೂ ಹೇಳೋದೇನೆಂದ್ರೆ, ನಮ್ಮ ಇಂಡಸ್ಟ್ರಿದವರೆಲ್ಲರೂ ಬಂದು ಫಸ್ಟು ಪ್ರತಿಯೊಬ್ಬರು ಸಿನಿಮಾನ ನೋಡಿ, ಅದು ಚೆನ್ನಾಗಿದೆಯೋ ಚೆನ್ನಾಗಿ, ಯಾಕಂದರೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಮಾಡ್ತಾರೆ. ಮೇನ್ ಆಗಿ ಇದಕ್ಕೆ ಬಂಡವಾಳ ಹಾಕೋದಿದೆಯಲ್ಲ, ಸೊ ಆ ಬಂಡವಾಳ ಹಾಕೋದೇ ಭಾಳ ಇಂಪಾರ್ಟೆಂಟು ಪ್ರೊಡ್ಯೂಸರ್ಗೆ. ಯಾಕಂದ್ರೆ ಅಷ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಸಿನಿಮಾ ಮಾಡ್ತಾರೆ, ಜನ ಬರಲಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಒಳ್ಳೆ ಸಿನಿಮಾಗೆ ಜನ ಬರ್ತಾರೆ, ಇತ್ತೀಚೆಗೆ ಅದು ಪ್ರೂವ್ನೂ ಆಗಿದೆ, ಒಳ್ಳೆ ಸಿನಿಮಾಗೆ ಜನ ಬಂದೇ ಬರ್ತಾರೆ ಅಂತ. ಸೊ ಈ ಸಿನಿಮಾನ ಎಲ್ಲರೂ ನೋಡಬೇಕು, ಯಾಕಂದರೆ ಇದು ಗೋಪಿಲೋಲ ಮತ್ತೆ ಮಾಡೋಕ್ಕಾಗಲ್ಲ ನಾವು. ಸೊ ಇವಾಗ ಟಿವಿಯಲ್ಲಿ ನೋಡ್ತಾರೆ, ಆ ಟಿವಿಯಲ್ಲಿ ನೋಡಿದಾಗ ಸಿನಿಮಾ ನೋಡ್ದಂಗೆ ಅನ್ಸಲ್ಲ ಅದು. ಮೊಬೈಲಲ್ಲಿ ನೋಡ್ತಾರೆ, ಅವಾಗ ಏನೋ ತಿಂತಿರ್ತಾರೆ, ಏನೋ ಮಾಡ್ತಿರ್ತಾರೆ, ಅವಾಗೆಲ್ಲ ಸಿನಿಮಾಗಳನ್ನ ನೋಡ್ತಾರೆ. ಬಟ್ ಅದು ಒಂದು ಕತೆ ಆಗಲಿ, ಅದರಲ್ಲಿ ಏನು ವಿಷಯ ಇದೆ, ಯಾಕಿಷ್ಟು ಶ್ರಮ ಪಟ್ಟಿದ್ದಾರೆ, ಎಷ್ಟು ದುಡ್ಡು ಹಾಕಿದ್ದಾರೆ, ಇದೆಲ್ಲ ಕಾಣೋದು ಥಿಯೇಟ್ರಲ್ಲಿ 2 ಅವರ್ ಮೊಬೈಲನ್ನು ಕ್ಲೋಸ್ ಮಾಡಿ ಬಂದು ಸಿನಿಮಾ ನೋಡಿದಾಗ ತಲೆಗೆ ಹೋಗುತ್ತೆ ಅವರಿಗೆ.